ಇದು GOOD WILL ಕಾಲೇಜಿನ ಕರ್ಮಕಾಂಡ ಅಕ್ರಮದ ವಿರುದ್ಧ ಮಕ್ಕಳ ರಕ್ಷಣಾ ಆಯೋಗ ಇದೀಗ ಕೆಂಡಾಮಂಡಲವಾಗಿದೆ. ಯಾವುದೇ ಸಮರ್ಪಕ ದಾಖಲೆಗಳಿಲ್ಲದೆ ಕಾಲೇಜನ್ನ ನಡೆಸ್ತಾ ಇದ್ರು ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಇದರ ಕುರಿತಾದಂತಹ ಒಂದು ಸ್ಟೋರಿಯನ್ನ ಬಿಟಿವಿ ಆ ಒಂದು ವರದಿಯನ್ನ ಪ್ರಸಾರ ಮಾಡಿತ್ತು. ಅದರ ಇಂಪ್ಯಾಕ್ಟ್ ಇದೀಗ ಆಗಿದೆ. ಯಾವುದೇ ಸಮರ್ಪಕ ದಾಖಲೆಗಳಿಲ್ಲದೆ ಕಾಲೇಜನ್ನ ನಡೆಸ್ತಾ ಇರುವಂತಹ ಆರೋಪ ಬಂದ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾರೆ. ಆಗ ಆ ಬಿಲ್ಡಿಂಗು ಲಾಕ್ ಆಗುತ್ತೆ. ಆದ್ರೆ ಎಲ್ಲಿಗೆ ಶಿಫ್ಟ್ ಆಗಿದೆ? ಹಾಗಿದ್ರೆ ಮಕ್ಕಳ ಕಾಲೇಜನ್ನ ಎಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ? ಆ ಮಕ್ಕಳನ್ನ ಈಗ ಎಲ್ಲಿ ಓದಿಸ್ತಿದ್ದಾರೆ? ಯಾವುದೇ ಮಾಹಿತಿಗಳಿಲ್ಲ. ಕಾಲೇಜು ಹೊರಗೆ ಹಾಕೋದಕ್ಕೆ ಮಕ್ಕಳನ್ನ ಅಧಿಕಾರ ಅವರಿಗಿಲ್ಲ. ಮಕ್ಕಳ ವಿದ್ಯಾಭ್ಯಾಸ ಎಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಕಾಲೇಜಿಗೆ ಈಗ ಮಕ್ಕಳ ರಕ್ಷಣಾ ಆಯೋಗ ಭೇಟಿ ನೀಡಲಿದೆ. ಅಕ್ರಮದ ಮಾಹಿತಿಯನ್ನ ಈಗಾಗಲೇ ಅಧ್ಯಕ್ಷ ನಾಗಣ್ಣಗೌಡ ಅವರು ಪಡ್ಕೊಂಡಿದ್ದಾರೆ. ಮಕ್ಕಳ ಆಯೋಗದಿಂದ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗ್ತಾ ಇದೆ. ಕಾಲೇಜನ್ನ ಶಾಶ್ವತವಾಗಿ ಮುಚ್ಚಿಸುವ ನಿರ್ಧಾರವನ್ನ ಪ್ರಕಟಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಅಲ್ಲಿ ಅಡ್ಮಿಷನ್ ಆಗಿದ್ದಂಥ ಮಕ್ಕಳು ಈಗ ಎಲ್ಲಿ ಓದ್ತಿದ್ದಾರೆ, ಅವರಿಗೆ ಏನ್ ಪರ್ಯಾಯ ವ್ಯವಸ್ಥೆಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಆ ಬಿಲ್ಡಿಂಗ್ ನಲ್ಲಿ ಈಗ ಟುಲೆಟ್ ಅನ್ನುವಂಥ ಬೋರ್ಡ್ ಅನ್ನ ಹಾಕಿದ್ದಾರೆ. ಹಾಗಿದ್ರೆ ಏನಿದು ಅಕ್ರಮ? ಕರ್ನಾಟಕ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಪರಿಶೀಲನೆ ಮಾಡೋಕ್ ಹೊರಟಿದೆ. ನಾಗರಬಾವಿಯಲ್ಲಿರುವಂತಹ GOOD WILL ಕಾಲೇಜಿಗೆ ಭೇಟಿ ಕೊಟ್ಟಿದ್ದಾರೆ. ಕಾಲೇಜು ಕ್ಲೋಸ್ ಮಾಡಿದೆ ಆಡಳಿತ ಮಂಡಳಿ. ಇದೇ ಹಿಂದೆ ನಡೀತಾ ಇದ್ದಂತಹ ಬಿಲ್ಡಿಂಗ್ ಈಗ ಟೂಲೆಟ್ ಬೋರ್ಡ್ ಅನ್ನ ಹಾಕಲಾಗಿದೆ. ಕಾಲೇಜು ಬೋರ್ಡ್ಗಳನ್ನ ತೆಗೆದು ಹಾಕಲಾಗಿದೆ. ಹಾಗೆ ವಿದ್ಯಾರ್ಥಿಗಳು ಎಲ್ಲಿ ಹೋದ್ರು, ಆ ವಿದ್ಯಾರ್ಥಿಗಳನ್ನ ಎಲ್ಲಿ ಅಡ್ಮಿಷನ್ ಮಾಡ್ತಿದ್ದಾರೆ, ಆ ವಿದ್ಯಾರ್ಥಿಗಳಿಗೆ ಏನಾದ್ರೂ ಅನ್ಯಾಯ ಆಗಿದೆಯಾ? ಕಾಲೇಜು ಕಚೇರಿಗಳು ಸಂಪೂರ್ಣ ಕ್ಲೋಸ್ ಆಗಿದ್ದಾವೆ. ಕಾರಣ ಅಲ್ಲಿ ಯಾವುದೇ ಸಮರ್ಪಕ ದಾಖಲೆಗಳಿಲ್ಲದೆ ಕಾಲೇಜನ್ನ ನಡೆಸಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಾಗ ಪರಿಶೀಲನೆ ಮಾಡಕ್ ಹೋದಾಗ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಂದ ಅಲ್ಲಿ ಕಾಲೇಜನ್ನ ಕ್ಲೋಸ್ ಮಾಡ್ತಾರೆ. ಹಾಗಿದ್ರೆ ಅಲ್ಲಿ ಅಡ್ಮಿಷನ್ ಆಗಿದ್ದಂಥ ವಿದ್ಯಾರ್ಥಿಗಳು, ಆಲ್ರೆಡಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ದಾಖಲೆಗಳೇ ಇಲ್ಲ ಅಂತಂದ್ರೆ ಆ ಮಕ್ಕಳ ಭವಿಷ್ಯದ ಗತಿ ಏನು? ಇದು ಈಗ ಮುಂದೆ ಇರುವಂತಹ ಪ್ರಶ್ನೆ. ಯಾವುದೇ ಸಮರ್ಪಕವಾದಂಥ ದಾಖಲೆಗಳಿಲ್ಲದೆ ಹೇಗೆ ಹೆಂಗೆ ಕಾಲೇಜನ್ನ ನಡೆಸಿದ್ರು ಇವರು? GOOD WILL ಕಾಲೇಜ್ ಅಕ್ರಮದ ವಿರುದ್ಧ ಮಹಿಳಾ ಮಕ್ಕಳ ರಕ್ಷಣಾ ಆಯೋಗ ಇದೀಗ ಕೆಂಡಾಮಂಡಲವಾಗಿದೆ. ಈ ಕುರಿತಾದಂತಹ ವರದಿಯನ್ನ ಬಿಟಿವಿ ಪ್ರಸಾರ ಮಾಡಿತ್ತು. ಈಗ ಅದರ ಇಂಪ್ಯಾಕ್ಟ್ ಆಗಿದೆ. ಇಂಪ್ಯಾಕ್ಟ್ ನ ಸಲುವಾಗಿ ಈಗ ಮಕ್ಕಳ ರಕ್ಷಣಾ ಆಯೋಗ ಕೆಂಡಾಮಂಡಲವಾಗಿರೋದು. ಕಾಲೇಜಿಗೆ ಭೇಟಿ ನೀಡುತ್ತಿದ್ದಾರೆ. ಅಕ್ರಮದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅಧ್ಯಕ್ಷ ನಾಗಣ್ಣಗೌಡ. ಮಕ್ಕಳ ಆಯೋಗದಿಂದ ಕಾಲೇಜಿಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಕಾಲೇಜನ್ನ ಶಾಶ್ವತವಾಗಿ ಮುಚ್ಚಿಸುವಂತ ನಿರ್ಧಾರವನ್ನ ಪ್ರಕಟಿಸುವಂತ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ನಾಗರಬಾವಿಯಲ್ಲಿರುವಂತಹ GOOD WILL ಕಾಲೇಜಿನ ಒಂದು ದುಸ್ಥಿತಿ ಇದು.
GOOD WILL ಕಾಲೇಜು ನಾಗರಬಾವಿ ಮುಂಚೆ ಹೆಂಗಿತ್ತು, ಈಗ ಹೇಗಿದೆ, ಆ ಕಾಲೇಜು ಕಟ್ಟಡವನ್ನ ಬಾಡಿಗೆಗೆ ಕೊಡ್ಲಾಗ್ತಾ ಇದೆ ಅನ್ನುವಂಥ ಬೋರ್ಡ್ ಅನ್ನ ಹಾಕಿದ್ದಾರೆ. ಎರಡು ದೃಶ್ಯಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಒಂದು, ಮೊದಲು ಇದ್ದಂಥ ಕಾಲೇಜು ಹೇಗಿದೆ, GOOD WILL ಕಾಲೇಜು ನಾಗರಬಾವಿ ಮೊದಲು ಹೇಗಿತ್ತು, ಈಗ ಹೇಗಿದೆ ಅನ್ನುವಂಥ ದೃಶ್ಯಗಳನ್ನ ತೋರಿಸ್ತಾ ಇದೀವಿ. ಹಾಗಿದ್ರೆ ಏನಿದು ಅಕ್ರಮ, ಯಾವ ರೀತಿಯಾದಂಥ ಅಕ್ರಮವನ್ನ ನಡೆಸ್ತಾ ಇದ್ರು, ಯಾವ ಗ್ಯಾರಂಟಿ ಮೇಲೆ ಸ್ಟೂಡೆಂಟ್ಸ್ ಇಲ್ಲಿ ಹೋಗಿ ಅಡ್ಮಿಷನ್ ಪಡ್ಕೊಂಡ್ರು, ಹೇಗೆ ವಿದ್ಯಾಭ್ಯಾಸವನ್ನ ಮಾಡಿದ್ರು, ಯಾವ ರೀತಿ ದಾಖಲೆಗಳ ಮೋಸ ಆಗಿದೆ ಅನ್ನುವ ಎಲ್ಲ ವಿಚಾರಗಳು ಇದೀಗ ಬಯಲಿಗೆ ಬರಬೇಕಾಗಿದೆ.
ನಮ್ಗೆ ಯಾವ ಒಂದು ಇದು ಕೂಡ ಬಂದಿರೋ ಕಂಪ್ಲೇಂಟ್ ಆಧಾರವಾಗಿ NOC ಆಗಲಿ, ಅಲ್ಲಿನ ಪರ್ಮಿಷನ್ ಲೆಟರ್ ಆಗಲಿ, ನಮ್ಮ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ 2016 ಆಗಲಿ, ಯಾವ ದಾಖಲೆಗಳನ್ನು ಕೂಡ ಅವರು ಒದಗಿಸೋ ಸಾಮರ್ಥ್ಯ ಇಲ್ಲ. ಹಾಗಾಗಿ ಮಕ್ಕಳುಗಳಿಗೆ ಇಂಥದ್ದೆಲ್ಲ ನಾವು ನಾರ್ಮ್ಸಲ್ಲಿ ಶಾಲೆಗಳನ್ನು ನಡೆಸ್ತಾ ಇದ್ರೆ ಮಕ್ಕಳುಗಳಿಗೆ ಬೇರೆ ಬೇರೆ ಸಮಸ್ಯೆಗಳು ಆಗ್ತವೆ. ಆ ಕಾರಣಕ್ಕಾಗಿ ನಾವು ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಆ ಒಂದು ಕಮಿಟಿಯ ಬೋರ್ಡ್ ಮತ್ತು ಆ ಒಂದು HM ಮತ್ತು ಯಾರು ಜೂನಿಯರ್ ಕಾಲೇಜ್ ಪ್ರಿನ್ಸಿಪಲ್ ಇದ್ದಾರೆ, ಇಷ್ಟು ಜನ ಇನ್ಕ್ಲೂಡಿಂಗ್ ನಮ್ಮ BEO ಅವರೆಲ್ಲರನ್ನೂ ಒಟ್ಟಿಗೆ ಕರೆದು ವಿಚಾರಣೆಗೆ ಒಳಪಡಿಸಿ ಏನು ನಡೀತಾ ಇದೆ, ವೆದರ್ ಲೀಗಲ್ ಆಗಿ ನಡೀತಾ ಇದ್ರೆ ಪರವಾಗಿಲ್ಲ, ಇಲ್ಲೀಗಲ್ ಆಗಿ ನಡೆದ್ರೆ ಡೆಫಿನೆಟ್ ಆಗಿ ಅದ್ರ ಮೇಲೆ ಆ್ಯಕ್ಷನ್ ಮಾಡಿ ಆ ಶಾಲೆಗೆ ಮೇಲೆ ಕ್ರಮ.
ಏನು ಆ್ಯಕ್ಷನ್ ಆಗ್ಬೋದು ಸರ್?
ಇಲ್ಲಿಗಲ್ ಆದರೆ ಇಲ್ಲಿಗಲ್ ಲಿಸ್ಟ್ಗೆ ಹೋಗುತ್ತೆ, ಶಾಲೆ ಮುಚ್ಚಲಿಕ್ಕೆ ಕ್ರಮ ಆಗುತ್ತೆ, ಮಕ್ಕಳನ್ನ ಬೇರೆ ಬೇರೆ ಶಾಲೆಗಳಿಗೆ ಸೇರಿಸ್ತೇವೆ ನಾವು, ಮಕ್ಕಳನ್ನೆಲ್ಲ ಬೀದಿಗೆ ಬಿಡಲ್ಲ.
ಅಲ್ಲಿ ಇವ್ರ ಮೇಲೆ ಆ್ಯಕ್ಷನ್ ಅಂದ್ರೆ ಏನು ಸರ್? ದಂಡ ಹಾಕ್ತಿರೋ ಅಥವಾ ಏನು ನಾರ್ಮ್ಸ್ ಏನು?
ಇಲ್ಲ, ಕಾನೂನು ಕ್ರಮ ಏನು ಹೇಳುತ್ತೆ, ಕಾನೂನು ಕ್ರಮಕ್ಕೆ ಮುಚ್ಚುವಂಥದ್ದು. ಮತ್ತು ಈ ಥರ ಮಾಡಿದ್ರೆ ಇನ್ನು ಮಕ್ಕಳಿಗೆ ಏನಾದ್ರು ಸಮಸ್ಯೆಗಳನ್ನ FIR ಮಾಡಿಸ್ತೀವಿ, ಅದರ ಅವಕಾಶ ಇದೆ RTನಲ್ಲಿ ಮಕ್ಕಳುಗಳನ್ನು ಸುರಕ್ಷಿತವಾಗಿ. ಮತ್ತು RT ನಾರ್ಮ್ಸ್ ಕೆಳಗಡೆ ಅದನ್ನೇ ನಾವು ಇಮಿಡಿಯೇಟಾಗಿ ನಾಳೆನೇ ಅದು ಸಮನ್ ಇಶ್ಯೂ ಆಗುತ್ತೆ, ಅದೆಲ್ಲ ದಾಖಲೆಗಳನ್ನು ತರಿಸ್ತೇವೆ.
ಈಗ ಇಲ್ಲ ಅಲ್ಲಿ ಮೇಲ್ನೋಟಕ್ಕೆ ಈಗ.
ಪರಿಶೀಲನೆ ಆಗಿ ನಮಗೆ ಏನಲ್ಲಿ ಏನು ನಡೆದಿದೆ ಅಂತ ಗೊತ್ತಾದ ಮೇಲೆ ಯಾವ ಕ್ರಮಕ್ಕೆ ನಾವು ಶಿಫಾರಸು ಮಾಡ್ಬೋದಾ ಅದನ್ನು ನಾವು ಡೆಫಿನೆಟಾಗಿ ಅದರ ಮೇಲೆ ಆಕ್ಷನ್ ಕ್ರಮ ಮಾಡೇ ಮಾಡ್ತೇವೆ.